ಗೈಸ್, ಫಸ್ಟ್ ಇನ್ಸ್ಟಾಗ್ರಾಮ್ ವಿಡಿಯೋ ನೋಡಿ, ಆಮೇಲೆ ಫನಿ ಕಮೆಂಟ್ಸ್ ಓದೋಣ. Let's go.
Hi, ನಮಸ್ಕಾರ, ನಾನು ಕಬ್ಜಾ ಶರಣು. ಇವತ್ತು ಎಂತ ಚಾಲೆಂಜ್ ತಗೋತಿದ್ದೀನಿ ಅಂದ್ರೆ ಇದನ್ನ ಚಾಲೆಂಜ್ ಅಂತ ಡಿಕೇಟ್ ಅನ್ಬೋದು.
ಈ ಚಾಲೆಂಜ್ ತಗೊಳಕ್ಕೆ ದಮ್ ಇರ್ಬೇಕು, ಕಂಪ್ಲೀಟ್ ಮಾಡೋಕೆ 10 ಗುಂಡಿಗೆ ಇರ್ಬೇಕು.
ಇದು ಒಂದು ಕನಸು, ಇದೊಂದು ಹೆಮ್ಮೆ, ಇದೊಂದು ಇತಿಹಾಸ, ಇದೊಂದು ಮೈಲಿಗಲ್ಲು. ಏನಪ್ಪಾ ಅಂದ್ರೆ ಇದೇ 17ನೇ ತಾರೀಕು ಬೆಂಗಳೂರಲ್ಲಿ ನಡೆಯುವಂತ RCB versus KKR match ಅಲ್ಲಿ ನಾನು ಅಂದ್ರೆ ಈ ಕಬ್ಜಾ ಓಡೋಗಿ ಗ್ರೌಂಡ್ ಅಲ್ಲಿ ವಿರಾಟ್ ಕೊಹ್ಲಿ ಅವರನ್ನ ಹಗು ಮಾಡ್ತಾನೆ. ಕಬ್ಜಾ ಮಾತ್ ಕೊಟ್ರೆ ಚಾಲೆಂಜ್ ಕಂಪ್ಲೀಟ್ ಮಾಡೇ ಮಾಡ್ತಾನೆ.
ಸ್ವಲ್ಪ ಈ ಕಡೆ ನೋಡು ಕಂದ.
ಈ ವೇಷ ನೋಡಬೇಡ ಅಮ್ಮಯ್ಯ, ನೀ ಮೋಸ ಹೋಗ.
तो चलिए शुरू करते हैं।
ಇವಾಗ ಕೊಡು ತಿಕಾನ ಪೊಲೀಸ್ ಅವ್ರಿಗೆ. ಈ ಸಲ ಸ್ಟೇಷನ್ ನಮ್ದೇ.
ಸ್ವಲ್ಪ ಈ ಕಡೆ ನೋಡು ಕಂದ.
ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಕರ್ಕೊಂಡ್ ಬಂದಿದ್ರು. ನಾನು ಕ್ಷಮೆ ಕೇಳಿದ್ದೀನಿ. ಇನ್ ಮುಂದೆ ಯಾವುದೇ ತರ ಈ ತರ ವಿಡಿಯೋ ಮಾಡೋದಿಲ್ಲ.
ಈ ತರ ತಪ್ಪು ಇನ್ಮೇಲೆ ನಾನು ಮಾಡಲ್ಲ ಅಂಡ್ ಯಾರು ಮಾಡಕ್ಕೂ ಬಿಡ್ಬೇಡಿ. ಅಡ್ಮಿನ್ ಸರ್ ಸಾಂಗ್.